ಶಿರಸಿಯ ಪಂಡಿತ್ ದೀನ್ ದಯಾಳ್ ಭವನದಲ್ಲಿ ಭಾರತೀಯ ಜನತಾ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜೀವನ ಮತ್ತು ಬಲಿದಾನ ಕುರಿತಾದ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು.
ಭಾರತೀಯ ಜನಸಂಘದ ಸಂಸ್ಥಾಪಕ ಅಧ್ಯಕ್ಷರು, ಅಖಂಡ ಭಾರತ ನಿರ್ಮಾಣಕ್ಕಾಗಿ ಶ್ರಮಿಸಿದ ಅಪ್ರತಿಮ ರಾಷ್ಟ್ರಪ್ರೇಮಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಜೀವನ ಮತ್ತು ಬಲಿದಾನ ಕುರಿತಾದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ ಅವರು, ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರಲ್ಲಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು ಕೂಡ ಒಬ್ಬರು. ಸ್ವಾತಂತ್ರ್ಯ ಹೋರಾಟದ ಮೂಲಕ ಅಸ್ತಿತ್ವಕ್ಕೆ ಬಂದ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯದ ನಂತರ ಆಡಳಿತಕ್ಕೆ ಬಂದು ಅಧಿಕಾರ ನಡೆಸಿದೆ. ಮಾಜಿ ಪ್ರಧಾನಿ ನೆಹರು, ಗಾಂಧಿಯವರ ಕ್ಯಾಬಿನೆಟ್ನಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಕೂಡ ಸಚಿವರಾಗಿದ್ದು ಅನೇಕ ಜನಪರ ಕೆಲಸ ಮಾಡಿದ್ದಾರೆ. ಬಳಿಕ ಬದಲಾದ ರಾಜಕೀಯ ಸನ್ನಿವೇಶದಿಂದ ಮುಖರ್ಜಿ ಅವರು ಜನಸಂಘವನ್ನ ಕಟ್ಟಿ ಬೆಳೆಸಿದರು. ಇಂದು ಈ ಜನಸಂಘ ರಾಷ್ಟ್ರಾದ್ಯಂತ ಬಲಾಢ್ಯವಾಗಿ ಬೆಳೆದಿದೆ ಎಂದರೆ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರ ಪಾತ್ರ ಮತ್ತು ಕೊಡುಗೆ ಸಾಕಷ್ಟಿದೆ ಎಂದರು.
ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ಜಿಲ್ಲೆಯ ಘಟಕದ ವತಿಯಿಂದ ಇವತ್ತು ಅಖಂಡ ಭಾರತ ನಿರ್ಮಾಣಕ್ಕಾಗಿ ನಮ್ಮ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರ ಜೀವನ ಮತ್ತು ಅವರ ಬಲಿದಾನ ಯಾಕಾಗಿ ಆಯಿತು, ಅವರ ಚಿಂತನೆ ಏನಿತ್ತು ಈ ದೇಶದ ಕುರಿತಾಗಿ, ಅಖಂಡ ಭಾರತದ ನಿರ್ಮಾಣದ ಸಲುವಾಗಿ ಅವರ ಚಿಂತನೆ ಏನಿತ್ತು ಅನ್ನುವಂಥದ್ದನ್ನು ತಿಳಿಸಿಕೊಡುವ ಸಲುವಾಗಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಭಾಗದ ವ್ಯವಸ್ಥಾ ಪ್ರಮುಖರಾಗಿದ್ದಂತಹ ಶ್ರೀಯುತ ಸತ್ಯನಾರಾಯಣ ಭಟ್ರವರೇ ಮತ್ತು ಆಗಮಿಸಿದ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶ್ಯಾಮಪ್ರಸಾದ್ ಮುಖರ್ಜಿಯವರ ಜೀವನ ಚಿಂತನೆಯನ್ನ ಅರ್ಥಕೊಂಡು ಸಮಾಜದಲ್ಲಿ ಅದನ್ನು ತಳಹಂತಕ್ಕೆ ಅಥವಾ ಸಮಾಜದ ಚಿಂತಕರು ಏನಿರ್ತಾರೆ, ಸಮಾಜದಲ್ಲಿ ಈ ದೇಶದ ಕುರಿತಾಗಿ ಚಿಂತನೆ ಮಾಡುವಂತಹ, ಸಮಾಜದ ಬಗ್ಗೆ ಕಳಕಳಿ ಇರುವಂತಹ ಏನು ಗಣ್ಯರಿರ್ತಾರೆ, ಅವ್ರ ಜೊತೆ ಸಂವಾದ ಮಾಡಬೇಕು ಮತ್ತು ಅವರ ಜೊತೆಯಲ್ಲಿ ಈ ಕುರಿತು ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಕುರಿತಾಗಿ ಚರ್ಚೆ ಮಾಡಬೇಕು ಅನ್ನುವಂಥದ್ದು ವಿಷಯವನ್ನು ಇಟ್ಕೊಂಡು ನಾವು ಇವತ್ತಿಲ್ಲಿ ಸೇರಿದ್ದೇವೆ. ತಮ್ಗೆ ಗೊತ್ತಿದೆ ಈಗಾಗಲೇ.
ಸಂಘದ ಪ್ರಮುಖರಾದ ಸತ್ಯನಾರಾಯಣ ಭಟ್ ಅವರು ವಕ್ತಾರರಾಗಿ ಆಗಮಿಸಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಜೀವನಾದರ್ಶಗಳ ಯಶೋಗಾಥೆಯನ್ನು ತಿಳಿಸಿಕೊಟ್ಟರು.
Ashutosh Mukherjee, ಅವರ ಮಗನಾಗಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಜನಿಸ್ತಾರೆ. ಮೆಟ್ರಿಕ್ ವಿದ್ಯಾಭ್ಯಾಸ ಆಗಲೇ ಹೇಳಿದೆ ನಾನು, 16 ವರ್ಷ ಆದಾಗ ಮೆಟ್ರಿಕ್ ವಿದ್ಯಾಭ್ಯಾಸ ಆಗುತ್ತೆ. ಆಗಲೇ ಹೇಳಿದ್ದೀನಿ, ಫಸ್ಟ್ ಕ್ಲಾಸ್ ಫಸ್ಟ್. ಅದಾದ್ಮೇಲೆ ಪದವಿ ಅಭ್ಯಾಸ ಮಾಡ್ತಾರೆ. ಪದವಿಯನ್ನ ಅವರು ಇಂಗ್ಲಿಷ್ ವಿಷಯ ತಗೊಂಡು ಅಭ್ಯಾಸ ಮಾಡ್ತಾರೆ. ಅದರಲ್ಲೂ ಫಸ್ಟ್ ಕ್ಲಾಸ್ ಫಸ್ಟ್. ತಮಾಷೆ ಅಂತ ಹೇಳಿದ್ರೆ, ಅವ್ರು ನೋಡಿ, ಪದವಿಯನ್ನ ಇಂಗ್ಲಿಷ್ ಭಾಷೆ, ಆಂಗ್ಲ ಭಾಷೆ
ಘನಿಷ್ಠ ಮಿತ್ರರಾಗ್ಬಿಡ್ತೀವಿ. ಹಾಗೆ ಡಾಕ್ಟರ್ ಜಿ ಅವರು ಇವ್ರ ಜೊತೆಗೆ ಮಾತನಾಡಬೇಕಾದ್ರೆ ಇವರಿಗೆ ಅನಿಸ್ತಾ ಇತ್ತು, ನಾನೇನು ವಿಚಾರ ಮಾಡ್ತಾ ಇದ್ದೀನೋ ಅದಕ್ಕಿಂತ ಇನ್ನೂ ಉತ್ತಮವಾದಂತಹ ವಿಚಾರವನ್ನು ಇಟ್ಕೊಂಡು RSSನ ಈ ಪ್ರಮುಖರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರ ಜೀವನದಲ್ಲಿ ಇಬ್ಬರು ಮಹಾಪುರುಷರನ್ನ ಅವರು ತನ್ನ ಪ್ರೇರಣಾ ಸ್ರೋತ ಅಂತ ಅನ್ಕೊಂಡಿದ್ರು.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ, ಪ್ರಮುಖರಾದ ಗಜಾನನ್ ಗುನಗ, ಚಂದ್ರಕಲಾ ಭಟ್, ಪಲ್ಲವಿ ಮಡಿವಾಳ್, ಜಿಲ್ಲಾ ಪದಾಧಿಕಾರಿಗಳು, ಮಂಡಲಾಧ್ಯಕ್ಷರು, ಪದಾಧಿಕಾರಿಗಳು, ಮೋರ್ಚಾ ಪದಾಧಿಕಾರಿಗಳು, ಶಿರಸಿ ನಗರಸಭಾ ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara Plus News, Sirsi.